ಕೇಂದ್ರ ಸರ್ಕಾರದವರು ಗಬ್ಬರ್ ಸಿಂಗ್ ಟ್ಯಾಕ್ಸ್ನ, ಅಂದರೆ GSTನ ಕಡಿಮೆ ಮಾಡಿದ್ದಾರೆ ಅಂತೇಳಿ ಜಾಸ್ತಿ ಖುಷಿ ಪಡೋಕ್ಕೆ ಹೋಗಬೇಡಿ. ಇವ್ರಿಗೆ ಹೇಳ್ದಾನೆ ಕೇಳ್ದಾನೆ ಕಡಿಮೆ ಮಾಡಿದ್ದಾರೆ ಅಂತ ಅಂದರೆ ಮುಂದೆ ಏನೋ ಗ್ರಾಚಾರ ಕಾದಿದೆ ನಮಗೆ ಅಂತ ಅರ್ಥ. ಈ ಹಿಂದೆ ನಾವು ಗಮನಿಸಿದ್ದೀವಿ, ಉಜ್ವಲ ಯೋಜನೆ ಉಚಿತವಾಗಿ ಸಿಲಿಂಡ್ರು ಸ್ಟವ್ವು ಕೊಡ್ತೀವಿ ಅಂದರು, ಗ್ಯಾಸ್ ರೇಟ್ ಇನಾಮಾನ ಏರಿಸಿದ್ರು. ಆಮೇಲೆ ಪೆಟ್ರೋಲು ಏನು ಇಂಟರ್ನ್ಯಾಷನಲ್ ಮಾರ್ಕೆಟ್ ಡೈಲಿ ರೇಟ್ ಏನಿರುತ್ತೆ ಅದ್ರ ಪ್ರಕಾರ ಜಾಸ್ತಿ ಆದರೆ ಜಾಸ್ತಿ ಮಾಡ್ತೀವಿ, ಕಡಿಮೆ ಆದರೆ ಕಡಿಮೆ ಮಾಡ್ತೀವಿ ಅಂದರು. 108, 109 ರೂಪಾಯಿ ಪೆಟ್ರೋಲ್ ಆಗಿದೆ, 90 ರೂಪಾಯಿ ಡೀಸೆಲ್ ಆಗಿದೆ. ಇನ್ನು ಎಲ್ಲರೂ ಫ್ರೀಯಾಗಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಅಂದರು. ಇವಾಗ ನಾವು ಬ್ಯಾಂಕಿಗೆ ದುಡ್ಡು ಹಾಕಿದ್ರು ದುಡ್ಡು ಕಟ್ ಮಾಡ್ತಾ ಇದ್ದಾರೆ, ಬ್ಯಾಂಕಿಂದ ದುಡ್ಡು ತೆಗೆದ್ರು ದುಡ್ಡು ಕಟ್ ಮಾಡ್ತಾ ಇದ್ದಾರೆ, ATM ಅಲ್ಲಿ ದುಡ್ಡು ತೆಗೆದ್ರು ಕಟ್ ಮಾಡ್ತಿದ್ದಾರೆ, ಬ್ಯಾಲೆನ್ಸ್ ಚೆಕ್ ಮಾಡಿದ್ರು ಕಟ್ ಮಾಡ್ತಿದ್ದಾರೆ. ಇನ್ನು ರೈತರಿಗೆ ನಿಮ್ಗೆಲ್ರಿಗೂ ಒಳ್ಳೇದು ಮಾಡ್ತೀವಿ ಅಂತ ಹೇಳಿ ಒಂದು 3 ಮಸೂದೆನ ತಂದು ಅವ್ರ ಕುತ್ತಿಗೆಗೆ ತಂದಿದ್ರು. ಆ ವಿಚಾರವಾಗಿ ಯಾವ ಮಟ್ಟದಲ್ಲಿ ಇದು ದೆಹಲಿಲಿ ಎಷ್ಟು ದೊಡ್ಡ ಹೋರಾಟ ಆಯಿತು ಅಂತ ಎಲ್ರಿಗೂ ಗೊತ್ತು. ಈಗ ಹೇಳ್ದಾನೆ ಕೇಳ್ದಾನೆ ಹಿಂಗೆ GST ಕಡಿಮೆ ಮಾಡಿದ್ದಾರೆ ಅಂದರೆ ಮುಂದೆ ಏನೋ ದೊಡ್ಡ ಗಂಡಾಂತರ ಕಾದಿದೆ ಅಂತ ಅರ್ಥ. ಕಾಯ್ತಾ ಇರಿ, ಗೊತ್ತಾಗುತ್ತೆ.